ಕಾಗವಾಡ ಶಾಸಕ ರಾಜು ಕಾಗೆ ಮಾಜಿ ಶಾಸಕ ಶ್ರೀಮಂತ ಪಾಟೀಲ ವಿರುದ್ಧ ಸಮರವನ್ನ ಸಾರಿದ್ದಾರೆ. ಕಾಗವಾಡ ಕ್ಷೇತ್ರದಲ್ಲಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವುದಾಗಿ ಹೇಳಿಕೆ ವಿಚಾರವಾಗಿ ಮಾತನಾಡಿದಂತಹ ಶಾಸಕ ರಾಜು ಕಾಗೆ, ನಾನು ನನ್ನ 25 ವರ್ಷದ ರಾಜಕೀಯ ಜೀವನದಲ್ಲಿ ನಾನು ಯಾವತ್ತೂ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿಲ್ಲ. ಯಾರು ಅಧಿಕಾರಿಗಳಿಗೂ ಅಥವಾ ಯಾವ ಅಧಿಕಾರಿಗಳಿಗೂ ನಾನು ಅಧಿಕಾರವನ್ನ ದುರ್ಬಳಕೆ ಮಾಡಿರುವಂತಹ ಆಸ್ಪದವನ್ನ ನೀಡಿಲ್ಲ. ಹಾಗೇನಾದ್ರೂ ದೃಢಪಟ್ಟರೆ ನಾನು ಇವತ್ತೇ ರಾಜಕೀಯದಿಂದ ನಿವೃತ್ತಿ ಪಡಿತೇನೆ. ಮಾಜಿ ಶಾಸಕ ಶ್ರೀಮಂತ ಪಾಟೀಲ ಸೋಲಿನ ಹತಾಶೆಯಿಂದ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ಇದೇ ವೇಳೆ ಗುಡುಗಿದ್ರು.
ಸರ್ಕಾರ ಸಂಬಳ ಕೊಡ್ತಾರೆ, ಅವರು ಕಾನೂನಿನ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಒತ್ತಡಕ್ಕೆ ಎಂದೂ ನನ್ನ 25 ವರ್ಷ ನನ್ನ ರಾಜಕೀಯ ಜೀವನದಲ್ಲಿ ಒಂದು ದಿವಸ ಪೊಲೀಸ್ ಸ್ಟೇಷನ್ ಹೋಗಿಲ್ಲ. ಒಂದು ದಿವಸ ಯಾವ ಪೊಲೀಸರಿಗೂ ನಾನು ಇಲ್ಲಿಗಲಿ ಮಾಡಿ ಅಂತ ಹೇಳಿದ್ದ ನಾನು ಸಿದ್ಧ ಮಾಡಿ ತೋರಿಸಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೇನೆ ಮತ್ತು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಯಾವುದೇ ಅಧಿಕಾರಿಗಳಿಗೆ ನಾನು ಇಲ್ಲಿಗಲಿ ಮಾಡಿದ್ರೆ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ಪಂಚಾಯತಿ ಸದಸ್ಯನಾಗಿ, PLD ಬ್ಯಾಂಕಿನ ಚೇರ್ಮನ್ ಆಗಿ, ನಾನು 5 ಬಾರಿ MLA ಆಗಿ ಯಾವ ಒಬ್ಬ ಅಧಿಕಾರಿ ಇಲ್ಲಲಿಗಲಿ ಮಾಡತ್ತೇಳಿ ಹೇಳಿದ್ದೆ ಅಂದ್ರ ಒಂದು ನೀವೇ ಎಲ್ಲಾರು ಪ್ರೆಸ್ದವರು ಮತ್ತು ನೀವು ಟಿವಿ ಮಾಧ್ಯಮದ ಒಂದು ಪ್ರೂಫ್ ತಂದು ಕೊಡಿಸಿದ್ರು ನಾನು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ. ಇದು ಮತ್ತು ನನ್ನ ಜೀವನದಲ್ಲಿ ಎಂದೂ ಯಾರಿಗೆ ಅನ್ಯಾಯ ಮಾಡಿಲ್ಲ, ವೈರಿಗೆ ಸಹಿತ ನಾನು ಅನ್ಯಾಯ ಮಾಡಿಲ್ಲ. ಇದೇ ಮಹಾದೇವಪುರೇ ನಾನು ಇವ್ರಿಗೆ ಏನೇನೇ ಮದತ್ ಮಾಡಿದ್ದೀನಿ ಅನ್ನೋದು ಅವ್ರ ಅರ್ಥ. ಸಂಬಳ ಕೊಡ್ತೇನೆ ಏನ್ರಿ, ಸರ್ಕಾರ ಸಂಬಳ ಕೊಡ್ತಾರೆ, ಅವರು ಕಾನೂನಿನ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಒತ್ತಡಕ್ಕೆ ಎಂದೂ ನನ್ನ 25 ವರ್ಷ ನನ್ನ ರಾಜಕೀಯ ಜೀವನದಲ್ಲಿ ಒಂದು ದಿವಸ ಪೊಲೀಸ್ ಸ್ಟೇಷನ್ ಹೋಗಿಲ್ಲ. ಒಂದು ದಿವಸ ಯಾವ ಪೊಲೀಸರಿಗೂ ನಾನು ಇಲ್ಲಿಗಲಿ ಮಾಡಿ ಅಂತ ಹೇಳಿದ್ದ ನಾನು ಸಿದ್ಧ ಮಾಡಿ ತೋರಿಸಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೇನೆ ಮತ್ತು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ.